ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ ಎಂದು ಕೆಲವೊಮ್ಮೆ ಅನ್ನಿಸಿದಂತೆ ಪ್ರೀತಿಯಿಂದ ನೋವನ್ನ ಕೂಡ ಪದೇ ಪದೇ ಅನುಭವಿಸಬೇಕಾಗತ್ತೆ. ಪ್ರೀತಿಯಲ್ಲಿ ಬೀಳುವುದು ಮತ್ತು ಪ್ರೀತಿಯಿಂದ ದೂರವಾಗೋದು ಈಗೀಗ ತುಂಬಾನೇ ಕಾಮನ್ನು. ಅನುಭವಗಳ ಮೂಲಕ ಹಲವು ವಿಚಾರವನ್ನ ಕಲಿತುಕೊಂಡ್ರು ಪ್ರೀತಿಯ ವಿಷಯದಲ್ಲಿ ಮಾತ್ರ ಅನೇಕ ಬಾರಿ ತುಂಬಾ ಹರ್ಟ್ ಆಗುತ್ತೆ. ಕೆಲವೊಮ್ಮೆ ಜೀವನ ಪೂರ್ತಿ ಕಾಡುತ್ತೆ. ಈಗ ಅಮೃತ ಅಯ್ಯಂಗಾರ್ಗೂ ಕೂಡ ಈ ತರಹದ ನೋವು ಕಾಡುತ್ತಿದೆಯೇ ಎನ್ನುವ ಅನುಮಾನ ಸದ್ಯಕ್ಕೆ ಅನೇಕರನ್ನ ಕಾಡ್ತಿದೆ. ಇದಕ್ಕೆ ಕಾರಣವಾಗಿರೋದು ಖುದ್ದು ಅಮೃತ ಅಯ್ಯಂಗಾರ್ ಅವರ ನಡೆ ಮತ್ತು ಅವರು ಬರ್ಕೊಂಡಿರುವ ಸಾಲುಗಳು. ಹೌದು, ಅಸಲಿಗೆ ಈ ಹಿಂದೆ ಡಾಲಿ ಧನಂಜಯ್ ಮತ್ತು ಅಮೃತ ಅಯ್ಯಂಗಾರ್ ನಡುವೆ ಪ್ರೇಮಾಂಕುರವಾಗಿದೆ ಅನ್ನುವ ಅನುಮಾನ ಅನೇಕರಲ್ಲಿತ್ತು. ಯಾಕಂದ್ರೆ ಇಬ್ಬರು ಒಂದಾದ ಮೇಲೊಂದು ಚಿತ್ರಗಳನ್ನ ಮಾಡಿದ್ರು, ಎಲ್ಲೆಡೆ ಜೊತೆಯಾಗಿಯೇ ಕಾಣಿಸ್ಕೊಳ್ತಿದ್ರು. ಇನ್ನು ಎಲ್ಲದಕ್ಕಿಂತ ಹೆಚ್ಚಾಗಿ ಗಣೇಶ್ ನಡೆಸಿಕೊಡ್ತಿದ್ದ ಗೋಲ್ಡನ್ ಗ್ಯಾಂಗ್ ಕಾರ್ಯಕ್ರಮದಲ್ಲಿ ಡಾಲಿ ಧನಂಜಯ್ ಅಮೃತ ಅಯ್ಯಂಗಾರ್ ಅವರ ಮುಂದೆ ಪ್ರೇಮ ನಿವೇದನೆ ಮಾಡಿಕೊಂಡ್ರು. ಮಂಡಿಯೂರಿ ಬೇಡುವೆನು, ಹೃದಯ ಕಾಲಲ್ಲಿ ಇಡುವೆನು, ತೆಗೆದು ಬಚ್ಚಿಟ್ಕೋ ಇಲ್ಲ ತುಳಿದು ಕಾಲ್ ತೊಳೆದುಕೋ, ಬೇಡ ಈ ಮೌನ, ಮಾಡು ತೀರ್ಮಾನ, ಹೀಗೆಲ್ಲ ಕವಿತೆಯನ್ನ ಹೇಳಿದ್ರು. ಧನಂಜಯ್ ನೀಡಿದ ಗುಲಾಬಿ ಹೂವನ್ನ ಪಡೆದು ಅಮೃತ ಅಯ್ಯಂಗಾರ್ ನಾಚಿ ನೀರಾಗಿದ್ರು. ಈ ಎಲ್ಲ ಕಾರಣಕ್ಕೆ ಡಾಲಿ ಧನಂಜಯ್ ಮತ್ತು ಅಮೃತ ಅಯ್ಯಂಗಾರ್ ಹೋದಲ್ಲಿ ಬಂದಲ್ಲಿ ಜನರು ಇವರ ಕುರಿತು ಮಾತನಾಡೋಕ್ ಶುರು ಮಾಡಿದ್ರು. ಜೋಡಿ ಚೆನ್ನಾಗಿದೆ ಅಂತಿದ್ರು. ಇನ್ನು ಕೆಲವರು ನಿಮ್ಮಿಬ್ಬರ ಮದುವೆ ಯಾವಾಗ ಅನ್ನುವ ಪ್ರಶ್ನೆಯನ್ನ ಕೂಡ ನೇರಾನೇರವಾಗಿ ಇಬ್ಬರ ಬಳಿ ಹೇಳಿದ್ರು. ಇದಕ್ಕೆ ಇಬ್ಬರು ನಕ್ಕು ಸುಮ್ಮನಾಗ್ತಿದ್ರು. ಡಾಲಿ ಧನಂಜಯ್ ಅವರಿಗೆ ಯಾರು ಹೆಣ್ಣೆ ಕೊಡ್ತಿಲ್ಲ ಅಂತ ತಮಾಷೆಯನ್ನ ಮಾಡಿದ್ರು. ಈಗ ಡಾಲಿ ಧನಂಜಯ್ ಮದುವೆ ಡಾಕ್ಟರ್ ಧನ್ಯತಾ ಅವರ ಜೊತೆ ನಡೆಯಿತು. ಇಡೀ ಕನ್ನಡ ಚಿತ್ರರಂಗ ಬಂದು ಡಾಲಿ ಧನಂಜಯ್ ಮತ್ತು ಡಾಕ್ಟರ್ ಧನ್ಯತಾಗೆ ಶುಭಾಶಯ ಕೋರಿದ್ರು. ಆದ್ರೆ ಒಂದು ಕಾಲದಲ್ಲಿ ಡಾಲಿ ಧನಂಜಯ್ ಅವರ ಆಪ್ತ ಗೆಳತಿಯಾಗಿದ್ದ ಅಮೃತ ಅಯ್ಯಂಗಾರ್ ಮಾತ್ರ ಮೈಸೂರಿನಲ್ಲಿಯೇ ಇದ್ರೂ ಕೂಡ ಮದುವೆಗೆ ಬಂದಿಲ್ಲ. ತಮ್ಮ ಸೋಷಿಯಲ್ ಮೀಡಿಯಾ ಮೂಲಕ ಕೂಡ ನಮ್ಮ ಜೋಡಿಗೆ ಶುಭಾಶಯ ಕೋರಿಲ್ಲ. ಅಮೃತ ಅಯ್ಯಂಗಾರ್ ಅವರ ನಡೆ ಈಗ ಅನೇಕರಲ್ಲಿ ಅನುಮಾನವನ್ನು ಹೆಚ್ಚಿಸಿದೆ. ಅಮೃತ ಅವರು ಈ ಕಡೆ ಡಾಲಿ ಧನಂಜಯ್ ಮದುವೆ ನಡೀತಿದ್ದ ಸಮಯದಲ್ಲಿ ಈ ಕಡೆ ಡಾಲಿ ಮನೆಗೆ ತೆರಳಿದ್ದ ರಮ್ಯಾ ಅವರನ್ನ ಮೈಸೂರಿನಲ್ಲಿ ಭೇಟಿಯಾದ್ರು. ತುಂಬಾ ಸಮಯದ ನಂತರ ನನ್ನ ಕ್ವೀನ್ ನ ಭೇಟಿ ಮಾಡಿದ್ದೀನಿ, ಮನಸ್ಸಿನೊಳಗೆ ಕಿರುಚಾಡ್ತಿದ್ದೀನಿ, ಆದ್ರೆ ಹೊರಗಡೆ ಶಾಂತವಾಗಿದ್ದೀನಿ ಅಂತ ಬರ್ಕೊಂಡ್ರು. ಅಮೃತ ಅಯ್ಯಂಗಾರ್ ಬರೆದುಕೊಂಡ ಈ ಸಾಲುಗಳನ್ನ ಈಗ ಡಾಲಿ ಧನಂಜಯ್ ಅವರ ಮದುವೆ ಜೊತೆ ಕನೆಕ್ಟ್ ಮಾಡಿ ಮಾತನಾಡ್ತಿದ್ದಾರೆ. ಧನಂಜಯ್ ಮದುವೆಗೆ ಯಾಕೆ ಹೋಗಿಲ್ಲ ಅಂತ ಪ್ರಶ್ನೆಗಳನ್ನ ಅಮೃತಾಗೆ ಕೇಳ್ತಿದ್ದಾರೆ. ಬ್ರೇಕಪ್ ಆದ ನೋವು ಇನ್ನೂ ಕೂಡ ಮಾಸಿಲ್ವಾ ಅಂತ ಕಮೆಂಟ್ ಮಾಡ್ತಿದ್ದಾರೆ. ತಾವು ಬರೆದ ಸಾಲುಗಳ ಬಗ್ಗೆ ರಮ್ಯಾ ಅವರನ್ನ ನೋಡಿದ ಖುಷಿಯಲ್ಲಿ ಮನಸ್ಸಿನಲ್ಲಿ ಕಿರ್ಚಾಡಿದ್ದು ಎನ್ನುವ ಸಬೂಬನ್ನ ಅಮೃತ ಅಯ್ಯಂಗಾರ್ ಹೇಳಿದ್ರು ಕೂಡ ಈ ಮಾತನ್ನ ಯಾರೂ ಒಪ್ಪಲು ತಯಾರಿಲ್ಲ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.